ನಮಸ್ತೆ ವೀಕ್ಷಕರೇ, CS auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ನಮಸ್ತೆ.
ಇದು ವಾಟ್ಸಾಪಿಗೆ ಸುಜುಕಿ ಕಂಪ್ನಿದು ಒಂದು ಸ್ಕೂಟಿ ಕಳಿಸ್ಕೊಟ್ಟಿದ್ರಲ್ಲ,
ಹಾಂ ಹೌದು ಸರ್.
ಅದು ಯಾವ್ದು ಗಾಡಿ ಸರ್ ಇದು?
ಸುಜುಕಿ ಆಕ್ಸಿಸ್ ಸರ್ ಅದು.
ಸುಜುಕಿ ಆಕ್ಸೆಸ್ಸಾ?
ಹೌದೌದು, 2019 ಮಾಡಲು.
2019.
ಹೌದೌದು.
ಓಕೆ ಸರ್, ಓನರ್ಶಿಪ್ ಎಷ್ಟಾಗಿದೆ?
ಎರಡಾಗಿದೆ ಸರ್.
ಇಬ್ಬರಾಗಿದ್ದಾರಾ?
ಹಾಂ, ಇಬ್ಬರಾಗಿ ರೀಸೆಂಟಾಗಿ ಆಗಿರೋದು ತೊಗೊಂಡಿದ್ದು.
ಓಕೆ ಸರ್, ಮತ್ತು ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಹ್ಞೂ. ರನ್ನಿಂಗ್ 70,000 ಚಿಲ್ಲರೆ ಆಗಿದೆ ಸರ್, 73 ಏನೋ.
70,000 ಆಗಿದೆಯಾ?
ಹೌದು ಸರ್, ಹೌದು.
ಓಕೆ ಸರ್, ಗಾಡಿ ಎಲ್ಲ ಕಂಡೀಷನ್ ಇದೆಯಾ?
ಚೆನ್ನಾಗಿದೆ ಸರ್. ಮೊನ್ನೆ ಅಷ್ಟೇ ಸರ್ವಿಸ್, ಆಯಿಲ್ ಸರ್ವಿಸು ಮತ್ತು ಎರಡು ವೀಲು ಹೊಸ್ತು, ಟೈರ್ಗಳು.
ಮುಂದಿನ ಮತ್ತು ಹಿಂದಿಂದು ಎರಡು ಟೈರ್ ಹೊಸ್ದಾಕ್ಸಿದ್ರಾ?
ಹಾಂ, ಎರಡು ಫ್ರೆಶ್ ಟೈರ್ ಸರ್, ಅದು ಫ್ರೆಶ್ ಟೈರ್.
ಓಕೆ ಸರ್, ಮತ್ತು ಗಾಡಿಯಲ್ಲಿ ಏನೇನಿದೆ sir features?
ಹ್ಞೂ. Features ಅದೇ ಸರ್, ಮಾಮೂಲಿ ಏನಿದೆ, ಸೀಟ್ ಕವರನ್ನು ಹೊಸ್ತು ಹಾಕ್ಸಿರೋದು, ಟೈರ್ ಎರಡು ಹೊಸ್ತು ಹಾಕ್ಸಿದ್ದು.
Okay sir, dent scratch repaint ಏನಾಗಿಲ್ಲ ಅಲ್ವಾ?
ಏನಿಲ್ಲ ಸರ್, ಏನಿಲ್ಲ, ಒರ್ಜಿನಾಲಿಟಿ ಇದೆ, ಒರ್ಜಿನಾಲಿಟಿ ಇದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹೌದು ಸರ್, ರನ್ನಿಂಗ್ ಇದೆ, ಫುಲ್ ಎಲ್ಲ ಅಪ್ ಟು ಡೇಟ್ ಇದೆ.
ಓಕೆ, ಇನ್ಶೂರೆನ್ಸ್ ಮತ್ತು RC ಎಲ್ಲ ಇದೆ?
ಮೊನ್ನೆ ಸರ್ವಿಸ್ ಜೊತೆಗೆ ಎಲ್ಲದೂ ಒಟ್ಟಿಗೆ ಮಾಡಿಸಿರೋದು. ಹೌದು ಸರ್, ಹೌದು ಹೌದು.
ಗಾಡಿಗೆ ಎಷ್ಟು ಹೇಳ್ತೀರಿ ಅಮೌಂಟು?
ಅದೇ ನಾವು ಒಂದು 70 ಹೇಳ್ತಾ ಇದ್ದೀವಿ ಸರ್, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀವಿ.
70,000 ಹೇಳ್ತಿದ್ರಾ?
ಹೌದು.
ಓಕೆ ಸರ್, ಹೆಚ್ಚು ಕಡಿಮೆ ಆಗುತ್ತಾ?
ಹಾಂ, ನಿಮ್ಮ ಕಡೆಯಿಂದ ಬಂದು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ಎಷ್ಟುವರೆಗೂ ಆಗ್ಬೋದು ಸರ್?
ಸರ್, ಏನೋ ಒಂದು 60 65ಕ್ಕೆ ಮಾಡ್ಬೋದು ಸರ್. ಅದು 60 ಬಂದರೆ ಫೈನಲ್ಲು.
5-6 ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹೆಚ್ಚು ಕಮ್ಮಿ ಆಗುತ್ತಾ? ಹಾಂ ಹಾಂ.
ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಇದೆಯಾ?
ಇಲ್ಲ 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 ಸರ್, ಏನಿಲ್ಲ, ಕ್ಯಾಶಲ್ಲಿದೆ.
ಎಲ್ಲ ಕ್ಲಿಯರಲ್ಲಿ ಇದೆ ಅಲ್ವಾ?
ಹಾಂ ಹಾಂ ಹಾಂ.
ಓಕೆ ಸರ್, ಗಾಡಿ ಇರೋದು ಲೊಕೇಶನ್ ಎಲ್ಲಿದೆ?
ಅದು ತೀರ್ಥಹಳ್ಳಿ ತಾಲೂಕು ಸರ್, ಸಿಟಿಲೇ ಇದೆ.
ತೀರ್ಥಹಳ್ಳಿ
ಇಲ್ಲ ಇಲ್ಲ, ಸಿಟಿಲೇ ಸರ್. ತೀರ್ಥಹಳ್ಳಿಗೆ ಬಂದರೆ ಅಲ್ಲಿ ಸಿಟಿಲೇ ಇದೆ ಗಾಡಿ, ಸಿಟಿಲೇ ರನ್ ಮಾಡಿರೋದು.
ಟೌನಲ್ಲಿದೆಯಾ?
ಹೌದು ಸರ್, ಹೌದು ಹೌದು.
ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ ಚಾನಲ್ಗೆ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡಿ ಸರ್.
ಆಯ್ತು ಆಯ್ತು ಸರ್, ಆಯಿತು, ಕಳಿಸ್ಕೊಡಿ ಸರ್, ಆಯಿತು.
ಇದು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಈ ಗಾಡಿದು ಸಂಪೂರ್ಣ ಮಾಹಿತಿ ಓನರೇ ಕೊಟ್ಟಿದ್ದಾರೆ. ನಿಮಗೂ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಡೌಟ್ಸ್ ಏನಾದರೂ ಇದ್ದರೆ ಡೈರೆಕ್ಟ್ ಓನರ್ ನಂಬರ್ ಕೊಟ್ಟಿರ್ತೇವೆ ಕೆಳಗಡೆ, ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಬೋದು. ಇದೇ ಥರ ನಿಮ್ಮದು ಯಾವುದಾದ್ರೂ ವಾಹನ ಮಾರಾಟಕ್ಕೆ ಇದ್ದರೆ ನಮ್ಮ ಚಾನಲ್ ಮುಖಾಂತರ ಮಾರಾಟ ಮಾಡಿ ಕೊಡಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋನ ಮತ್ತು RC ಕಾರ್ಡನ್ನ ಕ್ಲಿಯರಾಗಿ ಫೋಟೋ ತೆಗೆದು ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಿ, ನಾವೇ ನಿಮಗೆ ಕಾಲ್ ಮಾಡ್ತೀವಿ. ನಮ್ಮ ಚಾನಲ್ ಸಂಖ್ಯೆ ಇಲ್ಲಿ ಕಾಣ್ತಾ ಇದೆಯಲ್ಲ, 9945932411, ಈ ನಂಬರ್ಗೆ ಕಳಿಸ್ಕೊಟ್ರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ ವೀಕ್ಷಕರೇ. ಈ ನಂಬರ್ ಬರೀ ವಾಟ್ಸಪ್ ಸಂಖ್ಯೆ ಮಾತ್ರ ಆಗಿರುತ್ತೆ, ಇದಕ್ಕೆ ಕಾಲ್ ಬರೋದಿಲ್ಲ ವೀಕ್ಷಕರೇ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ.